ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಖಾಸಗಿ ಶಾಲಾ ಶಿಕ್ಷಣ ಸಂಸ್ಥೆಗಳ ಹಗಲು ದರೋಡೆ, ಡಿಸಿ ಆದೇಶ ಉಲ್ಲಂಘನೆ. ಕಲ್ಯಾಣ ಕರ್ನಾಟಕದ ಕಿರೀಟ ಕಲಬುರಗಿಯಲ್ಲಿ ಇಂದು ಜಯ ಕರ್ನಾಟಕ ಸಂಘ ಅವರಿಂದ ಖಾಸಗಿ ಶಾಲಾ ಕಾಲೇಜು ಶಿಕ್ಷಣ ಸಂಸ್ಥೆಗಳ ಭಾರಿ ಡೊನೇಷನ್ ಮತ್ತು ಫೀಸ್ ವಿರುದ್ಧ ಬೃಹತ್ ಪ್ರತಿಭಟನೆ ಮಾಡಿದ್ದಾರೆ. ನಗರದ ಜಿಲ್ಲಾ ಅಧಿಕಾರಿಗಳು ಆದೇಶ ಹೊರಡಿಸಿದ್ರು ಕೂಡ ಅವರ ಆದೇಶಕ್ಕೂ ಬಗ್ಗದ ಜಗ್ಗದ ಖಾಸಗಿ ಶಾಲಾ ಶಿಕ್ಷಣ ಸಂಸ್ಥೆಗಳು ಪೋಷಕರ ರಕ್ತ ಹೀರ್ತಾ ಇದೆ. ಇದರಿಂದ ಬಡ ಮತ್ತು ಮಧ್ಯಮ ವರ್ಗದ ಜನರಿಗೆ ತಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿಸಲು ಹರಸಾಹಸ ಪಡಬೇಕಾಗಿದೆ. ಇವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿ ವಿದ್ಯಾರ್ಥಿಗಳು ಇಂದು ವಿಧಾನಸೌಧದ ಎದುರು ಬೃಹತ್ ಪ್ರತಿಭಟನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಜಯ ಕರ್ನಾಟಕ ಕಲಬುರಗಿಯ ವಿಭಾಗೀಯ ಅಧ್ಯಕ್ಷರು ಶ್ರೀ ಮಲ್ಲಿಕಾರ್ಜುನ್ ಎಸ್ ಸಾರಬಾದ್ ಅವರು ನಮ್ಮ ವಾಹಿನಿಯ ಜೊತೆ ಮಾತನಾಡಿ, ಸರ್ಕಾರದ ವಿರುದ್ಧ ಮತ್ತು ಖಾಸಗಿ ಶಾಲಾ ಶಿಕ್ಷಣ ಸಂಸ್ಥೆಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಮನವಿ ಪತ್ರ ಸಲ್ಲಿಸಿದ್ದಾರೆ. ಶಿವಕುಮಾರ್ ಎಸ್ಕೆ ಹಿರೇಮಠ್, ಕಲಬುರಗಿ, ಬಂಗಾರದ ಗಣಿ ನ್ಯೂಸ್.
ಧಿಕ್ಕಾರ! ಬೇಕೇ ಬೇಕು! ಬೇಕೇ ಬೇಕು! ಎಲ್ಲಿವರೆಗೂ ನಮ್ಮ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಧಿಕ್ಕಾರ, ಧಿಕ್ಕಾರ! ಎಲ್ಲಿವರೆಗೂ ಹೋರಾಟ? ಧಿಕ್ಕಾರ, ಧಿಕ್ಕಾರ! ಖಾಸಗಿ ಶಾಲೆಗಳಿಗೆ ಧಿಕ್ಕಾರ! ಖಾಸಗಿ ಶಾಲೆಗಳಿಗೆ ಧಿಕ್ಕಾರ! ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು! ಖಾಸಗಿ ಶಾಲೆಗಳಿಗೆ ಧಿಕ್ಕಾರ! ಖಾಸಗಿ ಶಾಲೆಗಳಿಗೆ ಧಿಕ್ಕಾರ! ಬೇಕೇ ಬೇಕು! ಬೇಕೇ ಬೇಕು! ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು! ಬೇಕೇ ಬೇಕು! ಖಾಸಗಿ ಶಾಲೆಗಳಿಗೆ ಧಿಕ್ಕಾರ!
ಬೇಕೇ ಬೇಕು! ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ವಿದ್ಯಾರ್ಥಿ ಪರ ಸಂಘಟನೆಗೆ, ವಿದ್ಯಾರ್ಥಿ ಪರ ಹೋರಾಟಕ್ಕೆ ಬೇಕೇ ಬೇಕು! ಬೇಕೇ ಬೇಕು! ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು!
ಬೇಕು. ಹಣ ಲೂಟಿ ಮಾಡ್ತಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಜಯ ಕರ್ನಾಟಕ ಸಂಘಟನೆಗೆ, ಜಯ ಕರ್ನಾಟಕ ಸಂಘಟನೆಗೆ.
ಕರ್ನಾಟಕ ಹೋರಾಟಕ್ಕೆ, ಜಯ ಕರ್ನಾಟಕ ಹೋರಾಟಕ್ಕೆ. ಬೇಕೇ ಬೇಕು, ಬೇಕೇ ಬೇಕು. ಹಣ ವಸೂಲಿ ಮಾಡ್ತಿರುವ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಹೇಳಿ ಧಿಕ್ಕಾರ. ಹಣ ವಸೂಲಿ ಮಾಡ್ತಿರುವ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಹೇಳಿ ಧಿಕ್ಕಾರ. ಡೊನೇಷನ್ ಅವಳಿ ನಿಲ್ಲಲಿ, ಡೊನೇಷನ್ ಅವಳಿ ನಿಲ್ಲಲಿ. ಬೇಕೇ ಬೇಕು, ಬೇಕೇ ಬೇಕು. ತಕ್ಕ ಹೋರಾಟ ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಜಯ ಕರ್ನಾಟಕ ಹೋರಾಟಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಹೋರಾಟ ನಿಲ್ಲಲಿ, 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 ಕಮಿಷನ್ ಹಾವಳಿ ನಿಲ್ಲಲಿ, ನಿಲ್ಲಲಿ, ನಿಲ್ಲಲಿ. ಕಮಿಷನ್ ಹಾವಳಿ ನಿಲ್ಲಲಿ, ನಿಲ್ಲಲಿ, ನಿಲ್ಲಲಿ.
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಪೋಷಕರಿಂದ ಹಣ ವಸೂಲಿ ಮಾಡ್ತಿರುವ ಖಾಸಗಿ ಸಂಸ್ಥೆಗಳಿಗೆ ಹೇಳಿ ಧಿಕ್ಕಾರ. ಪೋಷಕರ ಹತ್ರ ಹಣ ವಸೂಲಿ ಮಾಡ್ತಿರುವ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಹೇಳಿ ಧಿಕ್ಕಾರ. ನಿಲ್ಲಲಿ, ನಿಲ್ಲಲಿ, ಡೊನೇಷನ್ ಅವಳಿ ನಿಲ್ಲಲಿ, ಡೊನೇಷನ್ ಅವಳಿ ನಿಲ್ಲಲಿ. ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಪೋಷಕರ ಹತ್ರ ಹಣ ವಸೂಲಿ ಮಾಡ್ತಿರುವ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಹೇಳಿ ಧಿಕ್ಕಾರ. ಪೋಷಕರ ಹತ್ರ ಹಣ ವಸೂಲಿ ಮಾಡ್ತಿರುವ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಹೇಳಿ ಧಿಕ್ಕಾರ. ಹಗಲು ದರೋಡೆ ಮಾಡ್ತಿರುವ ಖಾಸಗಿ ಶಿಕ್ಷಣ ಸಂಸ್ಥೆಗೆ ಹೇಳಿ ಧಿಕ್ಕಾರ. ಹಗಲು ದರೋಡೆ ಮಾಡ್ತಿರುವ ಶಿಕ್ಷಣ ಸಂಸ್ಥೆಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಬೇಕೇ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಜಯ ಕರ್ನಾಟಕ ಸಂಘಟನೆಗೆ.
ಹಣವನ್ನು ವಸೂಲಿ ಮಾಡ್ತಕ್ಕಂಥ ಕೆಲಸ ಕಲಬುರಗಿ ಜಿಲ್ಲೆಯಲ್ಲಿ ನಡೀತಾ ಇದೆ. ಆದರೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸ್ತಾ ಇಲ್ಲ. ಅದ್ರ ಜೊತೆಗೆ ಅಂದರೆ ಅವರ ಶಾಲಾ ನೋಟಿಸ್ ಬೋರ್ಡ್ಗಳಲ್ಲಿ ನಾವು ಫೀಸನ್ನು ತೊಗೊತೀವಿ, ಅದಕ್ಕೆ ಎಷ್ಟೆಷ್ಟು ತೊಗೊತೀವಿ ಅಂತಕ್ಕಂಥದ್ದು ಡಿಸ್ಪ್ಲೇ ಮಾಡಬೇಕು. ಆದರೆ ಯಾವುದು ಶಾಲೆಗಳಲ್ಲಿ ಹಾಕಿಲ್ಲ. ಅದು ಅಧಿಕಾರ ಇದ್ರು ಸಹ ಇವತ್ತು ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದ್ದಾರೆ. ಅಂತ ಸಂಸ್ಥೆಯನ್ನು ಮಾನ್ಯತೆ ಮಾಡಬೇಕು ಅಂತ ಒತ್ತಾಯ ಮಾಡೋದ್ರ ಜೊತೆ ಏನಪ್ಪ 1983 ಕಲಂ ಪ್ರಕಾರ ಸರ್ಕಾರ ಹೇಳುತ್ತೆ ಯಾವುದೇ ಡೋನ್ ಹೋಗಬಾರ್ದು ಅಂತೇಳಿ, ಆದ್ರೂ ಸಹ ನನ್ನ ತಗೊಂತೆ. ಅದಲ್ಲದೆ ಇವತ್ತು ಪೋಷಕರಿಗೆ ಮತ್ತು ಸಾರ್ವಜನಿಕರಿಗೆ ಲಭ್ಯ ಆಗುವಂಗೆ ಅವರ ಸೈಟ್ ಅವ್ರು ಅಪ್ಲೋಡ್ ಮಾಡಬೇಕು. ನಾವು ಯಾವುದಕ್ಕೆ ಎಷ್ಟು ಫೀಸ್ ತೊಗೋತೀವಿ, ಏನು ಮಾಡ್ಕಂತದ್ದು ಅದನ್ನೂ ಸಹ ಕೆಲವು ಶಿಕ್ಷಣ ಸಂಸ್ಥೆ ಮಾಡ್ತಾ ಇಲ್ಲ. ಹಾಗಾಗಿ ಹತ್ತು ಹಲವಾರು ಬೇಡಿಕೆಗಳನ್ನು ಇಟ್ಕೊಂಡು ಮಾನ್ಯ ಜಿಲ್ಲಾಧಿಕಾರಿ ಜಯ ಕನ್ನಡ ಸಂಘಟನೆ ಇವತ್ತು ಮನವಿಯನ್ನು ಮಾಡ್ತಾ ಇದೆ. ಶಾಂತಿಯುತವಾದ ಹೋರಾಟ ಮುಖಾಂತರ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಒಂದು ತನಿಖಾ ತಂಡವನ್ನು ರಚನೆ ಮಾಡಿ ಆಯಾ ಶಾಲೆಗಳನ್ನು ಅಂಥ ಶಾಲೆಗಳು ಬಂದ್ ಮಾಡಬೇಕು, ಮಾನ್ಯತೆ ಇವತ್ತು ರದ್ದು ಮಾಡಬೇಕಂತೇಳಿ ಒಂದು ಒತ್ತಾಯನ ಇಟ್ಕೊಂಡು ಇವತ್ತು ಮನವಿಯನ್ನು ಸರ್ ಕೊಡ್ತಾ ಇದ್ರೆ. ಅದ್ರ ಜೊತೆ ವಿಶೇಷವಾಗಿ ಒಂದು ಮಾತನ್ನು ಹೇಳ್ತೇನೆ. ಏನಪ್ಪ, ಎಷ್ಟೋ ಶಾಲೆಗಳು ಕನ್ನಡ ಮಾಧ್ಯಮದ ಅನುಮತಿಯನ್ನು ಪಡೆದು ಇಂಗ್ಲೀಷ್ ಸಂಸ್ಥೆಗಳನ್ನು ನಡೆಸ್ತಾ ಇದ್ದಾವೆ. ಅಂಥ ಶಾಲೆಗಳು ಬಂದವೆ, ಪಡೆದಿರೋದು ಪರ್ಮಿಷನ್ ತೊಗೊಂಡಿರೋದು ಕನ್ನಡ ಮಾಧ್ಯಮ ನಡೆಸ್ತೀವಿ ಅಂತೇಳಿ, ಆದರೆ ಇಂಗ್ಲೀಷ್ ಸಂಸ್ಥೆ ಮಾಡಿ ಪೋಷಕರ ಹಣವನ್ನು ವಸೂಲಿ ಮಾಡ್ತಾ ಇದ್ದಾರೆ.
ಹೇಳ್ರಿ. DC madam
ಇದೆಲ್ಲ ನಿಲ್ಬೇಕಂತೇಳಿ ನಾವು ಒಂದು ಮನವಿಯನ್ನು ಕೊಡ್ತೀವಿ.
DC madam ಸಾಹೇಬ್ರಿ ಮೇಲ್ ಮಾಡತ್ತಾರ ಸರ್.
ವಿಶೇಷವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೀವಿ.
ತೋರ್ಸ್ರಿ, ತೋರ್ಸ್ರಿ ಸರ್, ಸರ್ ತೋರ್ಸ್ರಿ.
ಯಾಕಂದರೆ ಕೆಲ ದಿನಗಳ ಹಿಂದೆ ಏನಪ್ಪ ಅಂದರೆ ಈ ರೀತಿ ಯಾವುದಾದ್ರೂ ಡೊನೇಷನ್ ತೊಗೊಂಡ್ರೆ ನೀವು ನಮಗೆ ದೂರನ್ನು ನೀಡಿ ನಾವು ಕ್ರಮ ತೊಗೊತೀವಿ ಅಂತ ಹೇಳಿದರು.
ಅದೇ ಒಳಗಿದ್ರೆ ಹೋಗ್ತೀರ ಎಲ್ಲಾರ ಯಾವ ಮೀಟಿಂಗ್
ಹಾಗಾಗಿ ನಾವು ದೂರನ್ನು ಕೊಡ್ತಾ ಇದ್ದೇವೆ, ಅವ್ರ ಮೇಲೆ ಕ್ರಮ ಜರುಗಲಿ ಅಂತಕ್ಕಂಥದ್ದೇ ನಮ್ಮ ಒತ್ತಾಯ ಸರ್.
ಅದೇ HM ಹೋಗ್ಬೇಕು.
ಹಾಗಾಗಿ ಮನವಿಯನ್ನು ಕೊಡ್ತೀವಿ.
ಹೋಗಿ ತೋರ್ಸಿ.
ಹೌದು ಹೇಳ ಸರಿ, ಓದಿ ಹೇಳ್ರಿ, ಆಮೇಲೆ ಓದಿ ಹೇಳ್ರಿ, ಆಮೇಲೆ ಕೊಡ್ತೀವಿ ಸರ್. ಜೈಕರ ಸಂಘಟನೆ ಇವತ್ತು ಹೋರಾಟ ಮಾಡೋದ್ರ ಮುಖಾಂತರ ಜಿಲ್ಲಾಧಿಕಾರಿಗಳ ಮನವಿಯನ್ನು ಕೊಡ್ತಾ ಇದ್ದೀವಿ. ಯಾಕಂದರೆ ಏನಪ್ಪ ಅಂದರೆ ಇಷ್ಟೊಂದು ಸಹ ಹಣ ವಸೂಲಿ ಮಾಡ್ತಾಯಿದ್ರು. ಶಿಕ್ಷಣ ಅಂತಕ್ಕಂಥದ್ದು ಒಂದು ವ್ಯಾಪಾರೀಕರಣ ಆಗಿಬಿಟ್ಟಿದೆ ಎಲ್ಲೋ. ಇವತ್ತು ಬಡವರ ಮಕ್ಕಳಿಗೆ, ಕೂಲಿ ಕಾರ್ಮಿಕರ ಮಕ್ಕಳಿಗೆ, ದೀನ ದಲಿತರ ಮಕ್ಕಳಿಗೆ, ಅಲ್ಪಸಂಖ್ಯಾತರ ಮಕ್ಕಳಿಗೆ ಶಿಕ್ಷಣ ಸಿಗ್ತಾ ಇಲ್ಲ. ಹೋಗಿದ್ರೆ ಮಾತೆತ್ತದೆ ಡೊನೇಷನ್. ಅದರಲ್ಲಿ ಅವ್ರ ತಂದೆ ತಾಯಿ ಒಂದು ಉನ್ನತ ಹುದ್ದೆದಲ್ಲಿರಬೇಕು, ಇಲ್ಲ ಶ್ರೀಮಂತರಾಗಿರಬೇಕು, ಒಂದು ಬಿಸ್ನೆಸ್ ಮ್ಯಾನ್ ಆಗಿರ್ಬೇಕು. ಅದನ್ನೆಲ್ಲ ಕೇಳಿ ಇವತ್ತು ಶಿಕ್ಷಣ ಸಂಸ್ಥೆಗಳು ಏನು ಮಾಡ್ತಾರೆ, ಮಕ್ಕಳಿಗೆ ಅಡ್ಮಿಷನ್ ತೊಗೊಳ್ಳೋದಲ್ಲದೆ ಒಂದು ಹಣವನ್ನು ವಸೂಲಿ ಮಾಡ್ತಕ್ಕಂಥ ಕೆಲಸ ಇವತ್ತು ಮಾಡ್ತಾಯಿದ್ದು. ಅದನ್ನು ನಿಲ್ಲಬೇಕು. ಏನಪ್ಪ ಅಂದರೆ ಇವತ್ತು ಅವರ ಸೂಚಕ ಫಲಕದಲ್ಲಿ ಎಷ್ಟು ಫೀಸ್ ತಗೊಂತಾರೆ ಏನು ಅಂತಕ್ಕಂಥದ್ದನ್ನು ಅಲ್ಲಿ ಸೂಚಕ ಫಲಕದಲ್ಲಿ ಹಾಕಬೇಕು. ಆದರೆ ಯಾವುದೂ ಶಿಕ್ಷಣ ಸಂಸ್ಥೆ ಇಲ್ಲಿವರೆಗೂ ಹಾಕಿಲ್ಲ. ದಯವಿಟ್ಟು ಅದನ್ನು ಹಾಕಿಸ್ಬೇಕು. ಒಂದು ಮೊನ್ನೆ ಒಂದು ಪತ್ರಿಕೆಯಲ್ಲಿ ಮತ್ತು ಮಾಧ್ಯಮದಲ್ಲಿ ನೋಡಿದ್ವಿ, ಮಾನ್ಯ ಜಿಲ್ಲಾಧಿಕಾರಿಗಳೊಂದು ಹೇಳಿಕೆಯನ್ನು ಕೊಟ್ಟಿದ್ದರು, ಯಾವ ಶಿಕ್ಷಣ ಸಂಸ್ಥೆ ಡೊನೇಷನ್ ತಗೋತದೋ ಅಂಥ ಶಿಕ್ಷಣ ಸಂಸ್ಥೆ ಮೇಲೆ ನಾವು ಕಾನೂನಿನ ಕ್ರಮ ಜರುಗಿಸ್ತೀವಿ, ಮಾನ್ಯತೆ ರದ್ದು ಮಾಡ್ತೀವಿ ಅಂಥೇಳಿ ಇವತ್ತು ಜಿಲ್ಲಾಧಿಕಾರಿಗಳು ಹೇಳಿದರು. ಹಾಗಾಗಿ ಇವತ್ತು ಕೇವಲ ಹೇಳೋದಲ್ಲ, ಒಂದು ತನಿಖಾ ತಂಡವನ್ನು ರಚನೆ ಮಾಡಿರಿ. ಆಯಾ ಶಾಲೆಗಳಿಗೆ ಕಳಿಸಿ ಆ ಶಾಲೆಗಳಲ್ಲಿ ಒಂದು ತನಿಖಾ ತಂಡನ ಮಾಡಿ ಯಾವ ಶಾಲೆ ಅಂತ ಡೊನೇಷನಲ್ಲಿ ಭಾಗಿಯಾಗಿದೆ ಅದನ್ನು ರದ್ದು ಮಾಡಬೇಕಂತಕ್ಕಂಥದ್ದು ನಮ್ಮದೊಂದು ಇದಾಗಿದೆ. ಏನಪ್ಪ ಅಂದರೆ ಇವತ್ತು ನೋಡು, 1986ನೇ 83ನೇ ಕಲಂ ಆಗಿರ್ಬೋದು, 1935ನೇ ಕಲಮಲ್ಲಿ ಏನು ಹೇಳುತ್ತೆ ಅಂದರೆ ಡೊನೇಷನ್ ತೋಳು ಆಗಿಲ್ಲ ಅಂತ ಸ್ಪಷ್ಟವಾಗಿದೆ. ಆದರೂ ಸಹ ಇವತ್ತು ಹಗಲು ದರೋಡೆಯಲ್ಲಿ ಇವತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಮಾಡ್ತಾ ಇದ್ದೇವೆ. ಅದು ನಿಲ್ಲಬೇಕು, ಬಡವರ ಮಕ್ಕಳಿಗೆ ಶಿಕ್ಷಣ ಸಿಗಬೇಕು ಅಂತಕ್ಕಂಥ.